ಈ ದಿನ ವಿಶೇಷವಾಗಿ ನಿತ್ಯವೂ ನಾವು ನಿಮಗೆ ಹೇಳೋದು, ನಮ್ಮನ್ನ ಒಂಬತ್ತು ತಿಂಗಳ ಗರ್ಭದಲ್ಲಿ ಬಹಳ ಜಾಗರೂಕತೆಯಿಂದ ಕಾಪಾಡಿಕೊಂಡು ಈ ಭೂಮಿಯನ್ನ, ಈ ಜಗತ್ತನ್ನ ತೋರಿಸುವಂತ ಒಬ್ಬ ತಾಯಿ, ಆ ತಾಯಿ ಜೊತೆಯಲ್ಲಿ ನಮ್ಮನ್ನ ಇಡೀ ಪಾರಂಪರೆಯಲ್ಲಿ ಹೊತ್ತಂತ ತಾಯಿ ಭೂಮಿ, ಈ ಭಾರತ ಮಾತೆ ಒಬ್ಬ ತಾಯಿ. ಒಂಬತ್ತು ತಿಂಗಳ ಗರ್ಭದಲ್ಲಿ ಬರೋಳು ಒಬ್ಬ ತಾಯಿ ಆದ್ರೆ, ನಮ್ಮನ್ನೆಲ್ಲ ಇರೋಳು ಈ ಭಾರತಿ ಆದ್ರೆ, ಈ ಒರೋಳನ್ನು ಮತ್ತೆ ಇರುವಂತ ತಾಯಿಯನ್ನು ಸಾಕುವಂತ ಒಂದು ಶಕ್ತಿ ಏನಾದ್ರೂ ಈ ಭಾರತ ರಾಷ್ಟ್ರದಲ್ಲಿದ್ರೆ ಅದು ಗೋಮಾತೆಗೆ. ಈ ಒಂದು ಭಾರತ ಮಾತೆ ಈ ಭೂಮಿಗೆ ಗೋಮಯ ಗೋಮೂತ್ರವೇನಾದ್ರೂ ಬೀಳಿಲ್ಲ ಅಂದ್ರೆ ಈ ತಾಯಿಯು ಬಂಜೆ ಆಗ್ತಾಳೆ. ನಮ್ಮನ್ನು ಇರುವಂತ ತಾಯಿಯು ಹೊಟ್ಟೆ ಒಳಗಡೆ ಒಂದು ಶಿಶು ಇದೆ ಅನ್ನುವಂತ ಒಂದು ಕ್ಷಣ ಮಾತ್ರದಲ್ಲಿ ತನ್ನ ದೇಹವನ್ನ ದಂಡಿಸ್ತಾ ಇದ್ದಂತ ತಾಯಿ ಎಲ್ಲೂ ಊಟ ಸಿಗಲಿಲ್ಲ ಅಂದ್ರೆ ಭಿಕ್ಷೆ ಬೇಡಿ ತನ್ನ ಮಗುಗೋಸ್ಕರ ತಿಂತಾಳೆ, ಹಾಲನ್ನು ಕುಡಿತಾಳೆ. ಅದು ಯಾವ ಹಾಲು? ಗೋಮಾತೆಯ ಹಾಲು. ಈ ತಾಯಿಗೆ ಗೋಮಾತೆಯ ಸಗಣಿ ಗಂಜಲ ಹಾಕಿದ್ರೆ ಇವಳು ಬಂಜರು ಭೂಮಿ ಆಗಿರೋದು ಏನಾಗುತ್ತೆ? ಅಶೋಕವನ ಆಗುತ್ತೆ. ನಮ್ಮನ್ನು ಇರುವಂತ ತಾಯಿಯು ಸುಧಾ ಗೋಮಾತೆಯನ್ನು ಹಾಲು ಕೊಡ್ಲಿ ಕುಡಿಲಿಲ್ಲ ಅಂದ್ರೆ ಅವಳು ಸುಧಾ ಬಂಜ ಆಗ್ತಾಳೆ. ಒರೋಳು ಮತ್ತೆ ಎರೋಳು ಇಬ್ಬರು ತಾಯಿಯಂದಿರು ಸಾಕುವ ಶಕ್ತಿ ಭಾರತ ದೇಶದಲ್ಲಿದ್ರೆ ಅದು ಯಾವ ಮಾತೆಗೆ? ಜೋರಾಗಿ ಹೇಳಿ, ಗೋಮಾತೆಗೆ. ನಾವು ಮೂರು ಜನರನ್ನ ತಾಯಿಯಾಗಿ ಸ್ವೀಕಾರ ಮಾಡಬೇಕು. ಎಷ್ಟು ಜನರನ್ನ? ಮೂರು ಜನರನ್ನ. ತಾಯಿ ಭಾರತಿ ಈ ಭೂಮಿಯನ್ನ, ನಮ್ಮನ್ನ ಹೊರುವಂತ ತಾಯಿಯನ್ನ, ನಮ್ಮನ್ನ ಒತ್ತು ಮತ್ತೆ ನಮ್ಮನ್ನ ಇರುವಂತ ತಾಯಿಯನ್ನ ಶಕ್ತಿಯುತವಾಗಿ ಕಾಪಾಡುವ ಶಕ್ತಿ ಇರುವಂತದ್ದು ಗೋಮಾತೆಯನ್ನ. ಅದಕ್ಕೆ ನಾವು ಈ ದಿನದಲ್ಲಿ ನಿತ್ಯವೂ ನೀವೆಲ್ಲರಿಗೂ ಗುರುಗಳ ಕಾರುಣ್ಯ ಸಿಗಬೇಕು ಅಂದ್ರೆ ಗೋಮಾತೆಯನ್ನು ನಾವೆಲ್ಲರೂ ಸಂರಕ್ಷಣೆಯನ್ನ ಮಾಡಬೇಕು. ಏನ್ ಹೇಳ್ತೀರಿ ತಾವೆಲ್ಲ? ಒಬ್ರು ಮಾತೆ ಬರ್ತಾ ಇಲ್ಲ ನೋಡಿ. ಗೋಮಾತೆಗೆ ಕೈ ತೊಳೆದಂತ ನೀರನ್ನು ಕುಡಿತಾಳೆ.
ನಾವು ಮಾನವೀಯತೆಯಿಂದ, ನಾವು ಮನುಷ್ಯರ, ನಾವು ಮಾನವರ, ಇದನ್ನ ಯೋಚನೆ ಮಾಡ್ಬೇಕಲ್ಲ. ನಾವು ಮಾನವರ, ಇದನ್ನ ಯೋಚನೆ ಮಾಡ್ಬೇಕಲ್ಲ. ಅವಳಿಂದ ಎಲ್ಲ ಪ್ರಯೋಜನ ಪಡ್ಕೊಳ್ಳೋದು, ಕೊನೆಯ ಗಳಿಗೆಗೆ ಆ ತಾಯಿಯನ್ನ ತಲೆ ಕಡಿಯೋರಿಗೆ.
ಈ ಶಾರ್ಟ್ಸ್ ಬೇಕು, ಗುರುಗಳು ಮಾತಾಡೋದು ಲೈವ್ ಯಾಕೆ ಹೇಳು?
ಹೌದು, ಇದನ್ನ ಪ್ರತಿಯೊಬ್ಬರ ಮನಸ್ಸಲ್ಲೂ ಇದು ಉಳ್ಕೋಬೇಕು. ನಾವು ಒಂದು ಗೋವನ್ನ ಸಾಕಿ ಅವಳಿಂದ ಎಲ್ಲ ಪ್ರಯೋಜನವನ್ನು ಪಡೆದಿರೋದು ಈ ಭಾರತ ರಾಷ್ಟ್ರ ಏನಾದರೂ ಇಷ್ಟು ಸಂಪನ್ಭರಿತವಾದಂಥ ದೇಶ ಆಗಿದೆ ಅಂದ್ರೆ ಅದು ಯಾರಿಂದ? ಗೋಮಾತೆಯಿಂದ. ನಮ್ಮ ಪೂರ್ವಿಕರು ಇಪ್ಪತ್ತೈದು ವರ್ಷಗಳ ಹಿಂದೆ ಹೋದ್ರೆ ಕಾರ್ಖಾನೆ ಇರಲಿಲ್ಲ, ಯಾವ ಫ್ಯಾಕ್ಟರಿ ಇರಲಿಲ್ಲ, ಯಾವ ಸುಧಾ ಹಳ್ಳಿ ಜನಕ್ಕೆ ಏನು ವ್ಯವಸ್ಥೆ ಇತ್ತು? ಹಸುವನ್ನ ಕಟ್ಟೋದು, ಹಾಲು ಕರೆಯೋದು, ಹಾಲನ್ನು ಮಾರೋದು, ಹಾಲು ಮಿಕ್ಕಿ ಹುಲ್ಲನ್ನು ಕೊಟ್ಟರೆ ಒಂದು ಲಕ್ಷ ಜನಕ್ಕೆ ಅನ್ನವನ್ನು ಇಟ್ಟಂತ ಪುಣ್ಯವು ನಮಗೆ ಬರುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಎಷ್ಟು? ಒಂದು ಗೋವನ್ನ, ಒಂದು ದಿನದ ಊಟವನ್ನು ಒಂದು ಗೋವಿಗೆ ಕೊಟ್ಟರೆ ಎಷ್ಟು ಜನಕ್ಕಾಗದ ಪುಣ್ಯ ಬರುತ್ತೆ? ಒಂದು ಲಕ್ಷ ಜನಕ್ಕಾಗದ ಪುಣ್ಯ ಬರುತ್ತೆ.
ಗುರುಗಳು ನಮ್ಮ ಮನಸ್ಸಲ್ಲಿ ಇರೋದನ್ನ ಹೇಳಿದ್ರು ಅಂತಾರಲ್ಲ, ಹಾಕ್ಬಿಡ್ತೀನಿ ಇದು.
ಅದಕ್ಕೆ ಒಂದು ಗೋವನ್ನ ಸಂರಕ್ಷಣೆಯಿಂದ ಕಾಪಾಡಬೇಕು. ಆ ಗೋಮಾತೆಯನ್ನ ಕೊನೆಯದಾಗಿ ಅವಳ ದೇಹವನ್ನು ತ್ಯಾಗ ಮಾಡಿದಾಗ ಅವಳನ್ನು ತಗೊಂಡು ಹೋಗಿ ಮಣ್ಣನ್ನು ತೆಗೆದು ಆ ಮಣ್ಣಲ್ಲಿ ಊಣಿ ಅವಳಿಗೆ ಸಂಸ್ಕಾರದಲ್ಲಿ ಅವಳಿಗೆ ಶಾಸ್ತ್ರದ ಪ್ರಕಾರ ವಿಧಿವಿಧಾನದಲ್ಲಿ ನಮ್ಮ ಮನೆಯ ಮಗಳು ಹೇಗಿದ್ದಾಳೋ ಅವಳು ನಮ್ಮ ಮನೆ ಮಗಳು, ನಮ್ಮ ಮನೆ ತಾಯಿ ಅಂತ ಯಾರು ಆತ್ಮ ಸಾಕ್ಷಾತ್ಕಾರವಾಗಿ ಇಟ್ಟೆ ಅವಳಿಗೆ ಒಂದು ಸಂಸ್ಕಾರ ಕೊಡ್ತೀರೋ ಅವರಿಗೆ ಒಂದು ದೇವಸ್ಥಾನವನ್ನು ಕಟ್ಟಿ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ಕೋಟಿ ಸಾಧು ಸಂತರಿಗೆ ಅನ್ನವನ್ನು ಇಟ್ಟಂತ ಪುಣ್ಯ ಬರುತ್ತೆ ಅಂತ ನಾವೆಲ್ಲರೂ ಇದನ್ನ ಚಿಂತನೆ ಮಾಡಬೇಕು.
ಲೈವ್ ಆಗ್ತಾ ಇದ್ದೀನಿ. ಇಂಟರ್ನೆಟ್ ವೈಫೈ ಪಾಸ್ವರ್ಡ್ ಇಸ್ಕೊಂಡಿಲ್ಲ. ಏನು ತೋರಿಸಿ ಫುಟೇಜ್.
ಏನ್ ಹೇಳ್ತೀರಿ? ಹೌದಾ ಇಲ್ಲ? ನಾವೆಲ್ಲ ಇನ್ ಮುಂದೆ ಗೋಮಾತೆಯನ್ನು ಸಂರಕ್ಷಣೆ ಮಾಡ್ತೀವಿ ಅಂತ ಆತ್ಮಸಾಕ್ಷಿಯಾಗಿ ಕೈ ಎತ್ತರು ಎಷ್ಟು ಜನ ಇದ್ದೀರಿ? ಒಂದ್ ಕೈ ಎತ್ತರೆ ಒಪ್ಪಂಗಿಲ್ಲ, ಎರಡು ಕೈ ದೇವ್ರ ಮುಂದೆ ಒಪ್ಪಬೇಕು. ಹೇಳಿ, ನಾವೆಲ್ಲರೂ ಹಿಂದೂ ಸನಾತನ ಧರ್ಮದ ಆಸ್ತಿಕರಾಗಿ ಗೋಮಾತೆಯನ್ನ ನಮ್ಮ ಮನೆಯ ತಾಯಿಯಾಗಿ ನಾವು ಪ್ರೀತಿ ಮಾಡ್ತೇವೆ, ಸಂರಕ್ಷಣೆ ಮಾಡ್ತೇವೆ. ಇದು ಈ ಮಾತು ಸತ್ಯ ಎಂದು ದೇವರ ಮುಂದೆ ಈ ಮಾತನ್ನ ಆತ್ಮಸಾಕ್ಷಿಯಾಗಿ ಸ್ವೀಕಾರ ಮಾಡ್ತಾ ಇದ್ದೇವೆ. ಕೈ ಎಳೆದ್ಬಿಟ್ರೆ ನೋಡಿ, ಇಲ್ಲಿ ಕೇಳಿ, ಇವ್ರು ಇದಾರಲ್ಲ, ಇಲ್ಲ ಒಂದ್ ನಿಮಿಷ ಆದ್ಮೇಲೆ ಎಲ್ಲ ಒಂದ್ ನಿಮಿಷ ಇರಿ. ಇಲ್ಲ, ನಾನೇ ಹೇಳ್ತೀನಿ ಬಿಡಿ. ಒಂದು ಶಿವ ಪೂಜೆ ಮಾಡ್ತಾ ಇದ್ರಂತೆ, ಅಲ್ಲೊಂದು ಕರಡಿ ಬರ್ತಂತೆ. ಆ ಗಾದೆ ಹೇಳ್ತಾರಲ್ಲ, ಒಂದೊಂದು ಚಿಹ್ನೆಗಳು ಇರ್ಬೇಕು. ಶಿವ ಪೂಜೆ ಮಾಡ್ಬೇಕಾದ್ರೆ ಏನ್ ಬರ್ಬೇಕು? ಕರಡಿ ಬರ್ಬೇಕು. ಹಂಗೆ ಇವರೆಲ್ಲ ಕರಡಿಗಳು. ಅರ್ಥ ಆಯ್ತಲ್ಲ? ಅದಕ್ಕೆ ಒಂದಿಷ್ಟು ಜನಕ್ಕೆ ಧರ್ಮ ಅಂದ್ರೆ ಏನು, ನಾವೆಲ್ಲಿದ್ದೀವಿ, ಈ ಭಾರತ ದೇಶದಲ್ಲಿ ನಾವು ಈ ಅವತಾರ ಮಾಡಬೇಕಾದ್ರೆ ಏಳು ಜನ್ಮದ ಪುಣ್ಯ ಮಾಡಿ ಈ ಭೂಮಿಯಲ್ಲಿ ಹುಟ್ಟಿದ್ದೇವೆ, ಒಂದು ಶಕ್ತಿಪೀಠಕ್ಕೆ ಬಂದಿದ್ದೇವೆ. ಗೋಮಾತೆ ಬಗ್ಗೆ ಗುರುಗಳು ಮಾತಾಡ್ತಾ ಇದ್ದಾರೆ, ಅದನ್ನ ಕೇಳಬೇಕು ಅನ್ನೋ ಔದಾರ್ಯ ಮನೋಭಾವ ಅವ್ರಿಗೆ ಯಾಕಿಲ್ಲ ಅಂದ್ರೆ ಅವ್ರಿಗೆ ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳ್ತಾರೆ ಶಾಸ್ತ್ರದಲ್ಲಿ ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನೆ. ದೇವತೆಗಳೆಲ್ಲ ಕೇಳ್ತಾರೆ, ಕೃಷ್ಣ ನಿನಗೇನ್ ಬೇಕು ಅಂತ. ಆಗ ಜಗತ್ ರಕ್ಷಕನಾದವನು, ಜಗನ್ನಾಥನಾದವನು, ಸುದರ್ಶನ ಇರುವವನು ನನಗೆ ಧನ ಬೇಕು ಅಂತ ಕೇಳ್ತಾನೆ. ಏನ್ ಬೇಕು ಅಂತ? ಗೋ ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಸ್ವಾಮಿ ಒಂದು ಕಡೆ ಹೇಳ್ತಾನೆ ಭಾಗವತದಲ್ಲಿ, ಸ್ವಯಂ ಗೋಪಾಲ ಅಂತ. ನಾನು ದನ ಮೇಯಿಸುವನು ಅಂತ ಹೇಳ್ತಾನೆ. ಯಾರು? ಜಗತ್ ರಕ್ಷಕನಾದವನು ಅಂತ. ಜಗತ್ ರಕ್ಷಕನ ಅನುಗ್ರಹದಲ್ಲಿ ನಾವೆಲ್ಲ ಬದುಕಿದೀವಿ ಅಂದ್ರೆ ನಾವು ಸುಧಾ ಭಗವಂತನ ಮಾತನ್ನು ನಾವು ಸ್ವಇಚ್ಛೆಯಿಂದ ಏನ್ ಮಾಡ್ಬೇಕೆಲ್ಲರೂ ಸ್ವೀಕಾರ ಮಾಡಬೇಕು ಅಂತ ಈ ದಿನ ನಾವು ಇದನ್ನೇ ಹೇಳೋದು, ಇನ್ನೇನು ಇಲ್ಲ. ಭಾರತ ದೇಶದಲ್ಲಿ ನಾವು ಸನಾತನ ಧರ್ಮದ ಬಂಧುಗಳಾಗಿ ನಾವು ಆ ಆ ದೇಶ ಬೇರೆ, ಈ ದೇಶ ಬೇರೆ, ಅವ್ರು ಬೇರೆ, ಇವ್ರು ಬೇರೆ ಎಲ್ಲ ಇಲ್ಲ. ನಾವೆಲ್ಲರೂ ಒಂದೇ, ನಾವೆಲ್ಲ ಭಾರತೀಯರು. ನಾವೆಲ್ಲ ಭಾರತೀಯ ದೇಶದಲ್ಲಿ ಇದ್ದೇವೆ ಅಂದ್ರೆ ನಾವು ಮೂರನ್ನ, ಮೂರು ತಾಯಂದ್ರನ್ನ ಸ್ವೀಕಾರ ಮಾಡಬೇಕು. ಮೊದಲನೇ ತಾಯಿ ತಾಯಿ ಭಾರತಿ, ಎರಡನೇ ತಾಯಿ ನಮಗೆ ಜನ್ಮ ಕೊಟ್ಟವಳು, ಮೂರನೇ ತಾಯಿ ಗೋಮಾತಾ. ಈ ಮೂರನ್ನು ಯಾರು ಆತ್ಮಸಾಕ್ಷಾತ್ಕಾರವಾಗಿ ಸ್ವೀಕಾರ ಮಾಡ್ತೀರೋ ಅಂತವರಿಗೆ.